Hi friends, Flavour by Sheeba ಚಾನಲ್ಗೆ ಸ್ವಾಗತ. ಇವತ್ತಿನ ಸ್ಪೆಷಲ್ಲು ಇಫಾ ಚಿಕನ್, ಕ್ರೀಮಿ ಇಫಾ ಚಿಕನ್ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಮೈಲ್ಡಾಗಿರುತ್ತೆ, ತುಂಬ ಸ್ಪೈಸಿ ಇರಲ್ಲ. ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ನನ್ನ ವೀಡಿಯೋಸ್ನ ಡೈಲಿ ವಾಚ್ ಮಾಡಿ, ಹಾಗೆ ಒಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸಿಗೆ ಕೂಡ ಇದನ್ನು ಶೇರ್ ಮಾಡಿ. ದಿನ ಡಿಫ್ರೆಂಟಾಗಿ ಒಂದೊಂದು ಕುಕ್ಕಿಂಗ್ನ ಹಾಕ್ತಾ ಇರ್ತೀನಿ. ನೋಡಿ, ರೆಡಿ ಇರುವಂಥ ಕ್ರೀಮಿ ಇಫಾ ಚಿಕನ್ ತುಂಬ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ಹೇಗೆ ಮಾಡೋದು ಹೇಳ್ಕೊಡ್ತೀನಿ, ವೆರಿ ಈಸಿ. ಒಂದು ಬೌಲ್ ತೊಗೊಳ್ಳಿ, ಅದ್ರಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಒಂದು ಸ್ಪೂನು. ನಾನು 2 ಲೆಗ್ ಪೀಸ್ ಥರ ತೊಗೊಂಡಿರೋದು. ಸ್ವಲ್ಪ ಅರಿಶಿಣ ಪುಡಿ, ಆಮೇಲೆ ಪೆಪ್ಪರ್ ಪೌಡ್ರ್, ಇದು ಕರಿಮೆಣಸಿನ ಪುಡಿ, ಜೊತೆಗೆ ಒಂದು ಸ್ಪೂನು ಜೀರಿಗೆ ಹಾಕ್ತಾಯಿದ್ದೀನಿ. ಜೀರಿಗೆ ಹಾಗೇನೂ ಹಾಕ್ಬೋದು, ಪೌಡ್ರು ಕೂಡ ಮಾಡಿ ಹಾಕ್ಬೋದು. ಆಮೇಲೆ ಅಚ್ಕಾರದ ಪುಡಿ, ಜೊತೆಗೆ ಮೊಸರು ಕರ್ಡ್ ಹಾಕ್ತಾಯಿದ್ದೀನಿ. ಕರ್ಡ್ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ ಅಂತ. ಅದಾದಮೇಲೆ ಲೆಮನ್ ಜ್ಯೂಸ್ ಹಾಕಿ ಒಂದು ಅರ್ಧ ಹೋಳು ಸಾಕು, ಒಂದು 8-10 ಡ್ರಾಪ್ಸ್ ಬಿದ್ದರೆ ಸಾಕು. ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಈಗ ಈ ಲೆಗ್ ಪೀಸ್ನ ನೀಟಾಗಿ ಲೈನ್ಸ್ ಹಾಕ್ಕೊಳ್ಳಿ, ಯಾಕಂದರೆ ಅದ್ರೊಳಗಡೆ ಮಸಾಲೆ ಹಿಡಿಬೇಕು ನಮಗೆ, ಹಾಗಾಗಿ ಲೈನ್ಸ್ ಹಾಕೋದು. ಮತ್ತು ಇದನ್ನು ಈ ಮಿಕ್ಸ್ ಮಾಡಿಟ್ಟಂಥ ಮಸಾಲೆನ ನೀಟಾಗಿ ಆ ಲೆಗ್ ಪೀಸ್ಗೆ ಅಪ್ಲೈ ಮಾಡ್ಕೊಳ್ಳಿ. ಒಳಗೆಲ್ಲ ಹಾಕಬೇಕು, ನಾವು ಲೈನ್ಸ್ ಎಳ್ದಿರ್ತೀವಲ್ಲ ಅದ್ರೊಳಗಡೆಗೆಲ್ಲ ಹಾಕಿ 1 ಅವರ್ ಹಾಗೇ ಇಡಿ, ಆಯಿತಾ. 1 ಅವರ್ ಆದಮೇಲೆ ಒಂದು ಮಿಕ್ಸಿ ಜಾರ್ಗೆ, ಚಿಕ್ಕ ಮಿಕ್ಸಿ ಜಾರಲ್ಲಿ ಬಾಯ್ಲ್ಡ್ ಎಗ್, ಅದು ಬೇಯಿಸಿದಂಥ ಮೊಟ್ಟೆಲಿ ಬಿಳಿ ಮಾತ್ರ ಹಾಕಬೇಕು, ಹಳದಿದ್ದು ಹಾಕಬಾರ್ದು, ಅದನ್ನು ಹಾಕ್ಕೊಳ್ಬೇಕು. ವೈಟ್ ಸಾಸ್ ಮಾಡೋದು ತೋರಿಸ್ತಾ ಇರೋದು ನಾನೀಗ. ಅದಕ್ಕೆ ಸ್ವಲ್ಪ ಫ್ರೆಶ್ ಕ್ರೀಮ್ ಹಾಕ್ತಾಯಿದ್ದೀನಿ, ಫ್ರೆಶ್ ಕ್ರೀಮ್ ಹಾಕ್ಕೊಳ್ತಿದ್ದೀನಿ. ಇದಾದ ಮೇಲೆ ಒಂದು 2 ಅಥವಾ 3 ಡ್ರಾಪ್ಸು ಆಯಿಲ್ ಹಾಕ್ಕೊಳ್ಳಿ, ಎಣ್ಣೆ. ಇದು ಹೊರಗಡೆ ಸಿಗುತ್ತೆ ನಮಗೆ, ರೆಡಿಮೇಡೇ ಸಿಗುತ್ತೆ, ವೈಟ್ ಸಾಸ್ ಅಂದರೆ ಸಿಗುತ್ತೆ. ಇದು ಮನೇಲೇ ಮಾಡ್ಕೊಳ್ಳೋದನ್ನ ನಾನು ತೋರಿಸ್ಕೊಳ್ತಾ ಇದ್ದೀನಿ ಅಷ್ಟೇ. ಅದ್ರ ಜೊತೆಗೆ ಆಯಿಲ್ ಹಾಕಿದ್ವಲ್ಲ ನಾವು, 2-3 ಡ್ರಾಪ್ ಆಯಿಲ್ ಹಾಕಿದ್ಮೇಲೆ ರುಚಿಗೆ ಬೇಕಾದಷ್ಟು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಜೊತೆಗೆ ಒಂದು 5-6 ತೊಳೆ ಬೆಳ್ಳುಳ್ಳಿ ಹಾಕ್ಕೊಳ್ಳಿ. ಬೆಳ್ಳುಳ್ಳಿ ಹಾಕಿ ಮಿಕ್ಸಿಲಿ ನೈಸಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ನೋಡಿ. ಇದೇ ಥರನೇ ಸಿಗುತ್ತೆ, ಹೊರಗಡೆನೂ ಅದು ಸಿಗುತ್ತೆ. ಆಮೇಲೆ ಇದನ್ನು ರೆಡಿ ಮಾಡಿ ಇಟ್ಕೊಳ್ಳಿ. ಈಗ ತವ ಇಡಿ, ತವಾಗೆ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆಗಲಿ. ಬಿಸಿ ಆದಮೇಲೆ ಈ 2 ಲೆಗ್ ಪೀಸನ್ನು ಹಾಕ್ಬಿಟ್ಟು ಫ್ರೈ ಮಾಡಬೇಕು.
ಚೆನ್ನಾಗಿ ಅದ್ರ ಮೇಲೆ ಮಸಾಲೆ ಎಲ್ಲ ಚೆನ್ನಾಗಿ ಕುತ್ಕೊಳ್ಬೇಕು, ಆ ಥರ ಮಸಾಲೆ ಹಾಕಬೇಕು. ಆಮೇಲೆ ಆಚೆ ಈಚೆ ಎರಡು ಸೈಡು ಇದನ್ನು ಫ್ರೈ ಮಾಡುವಾಗ ಫೋರ್ಕ್ ಇದೆ ನೋಡಿ, ಅದರಲ್ಲಿ ಚುಚ್ಚು ಚುಚ್ಚು ಫುಲ್ ನಮ್ಗೆ ಎಷ್ಟಾಗುತ್ತೆ ಅಷ್ಟು ಮ್ಯಾಕ್ಸಿಮಮ್ ಅದನ್ನು ಚುಚ್ಚಿ ಕೊಡಬೇಕು. ಯಾಕಂದರೆ ಮತ್ತೆ ಮಸಾಲೆ ಹಿಡಿಬೇಕು, ಇದನ್ನು ಹಾಕಬೇಕಾಗಿರೋದು ನಾವು ವೈಟ್ ಸಾಸ್ನ. ಅದಕ್ಕೆ ಅದು ಚೆನ್ನಾಗಿ ಮಸಾಲೆ ಹಿಡಿಯೋಂಗೆ ಹಾಕ್ಬಿಟ್ಟು, ಈಗ ನಾವು ರೆಡಿ ಮಾಡಿದ್ವಲ್ಲ ವೈಟ್ ಸಾಸು, ಅದನ್ನ ಫುಲ್ ಅಪ್ಲೈ ಮಾಡಿ ಮೇಲೆ ಜಾಸ್ತಿ ಹಾಕ್ಕೊಡಿ, ಆಯಿತಾ. ಕೆಲವ್ರಿಗೆ ಹಾಗೆ ತಿನ್ಲಿಕ್ಕೆ ಇಷ್ಟ, ಒಂದೇ ಸೈಡ್ ಇಟ್ಬಿಟ್ಟು ಮೇಲೆ ಆದಮೇಲೆ ಹಾಗೆ ತೊಗೊಳ್ತಾರೆ, ಹಾಗೂ ತಿನ್ಬೋದು. ಇಲ್ಲ ಎರಡು ಸೈಡೂ ಒಂದು ಲೈಟಾಗಿ ಆಚೆ ಈಚೆ ಉಲ್ಟಾ ಮಾಡಿಬಿಟ್ಟು ಫ್ರೈ ಮಾಡಿ ತೆಗೀರಿ. ಅದು ಆ ಥರ ಹಾಗೇ ಇರಬೇಕು, ಒಂಥರ ವೈಟ್ ವೈಟಾಗಿ. ಅದು ತಿನ್ನುವಾಗ ಅದು ಎಷ್ಟು ಚೆನ್ನಾಗಿ ಅನಿಸುತ್ತೆ ಅಂದರೆ, ಆ ಮೇಲಿದ್ದು ವೈಟ್ ಸಾಸದು ಟೇಸ್ಟು ಮತ್ತು ಒಳಗಡೆ ಮಸಾಲೆ ಹಿಡ್ದು ಚಿಕನ್ ಫ್ರೈ ಆಗಿರುತ್ತಲ್ಲ, ಅದ್ರ ಟೇಸ್ಟು ಸಖತ್ತಾಗಿ ಅನಿಸುತ್ತೆ. ನೀವು ನಿಜ ಇದನ್ನ ಟ್ರೈ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಮಾಡೋಣ. ಬಾಯ್ ಬಾಯ್.